ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಅಭಿವೃದ್ಧಿ ವಿಷಯದಲ್ಲಿ ನಾನು ಯಾವತ್ತೂ ರಾಜಕಾರಣ ಮಾಡಕ್ಕೆ ಹೋಗಿಲ್ಲ. ನನ್ನ ಅವಧಿಯಲ್ಲಿ ಸುಮಾರು ನಾಲ್ಕು ಸಾವಿರ ಕೋಟಿ ಅನುದಾನ ತಂದಿರುವೆ. ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮುದ್ದೇಬಿಹಾಳದ ಕುಡಿಯುವ ನೀರಿನ ಈ ಯೋಜನೆಯನ್ನು ಸಹ ಅಂದು ನಾನು ತಂದಿರುವೆ. ಉದ್ಘಾಟನೆ ಮಾಡುವಾಗ ನನ್ನ ಹೆಸರು ಹೇಳೋದಿರಲಿ, ಇದರಲ್ಲಿ ಅರ್ಥ ಕೇಂದ್ರ ಸರ್ಕಾರದ ಅನುದಾನ ಇರುವುದರಿಂದ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರ ಹೆಸರನ್ನು ಹೇಳಬಹುದಿತ್ತಲ್ವಾ ಎಂದು ಮುದ್ದೇಬಿಹಾಳ ಶಾಸಕ, ಮಾಜಿ ಶಾಸಕ, ಹಾಲಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಪಟ್ಟಣದ ದಾಸೋಹ ನಿಲಯದಲ್ಲಿ ಶನಿವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ ಆಕ್ರೋಶ ಹೊರಹಾಕಿದರು. ಈ ವೇಳೆ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ, ಸಂಜೀವ್ ಬಾಗೇವಾಡಿ, ಚನ್ನಪ್ಪ ಕಂಟಿ, ಸದಾಶಿವ ಮಾಗಿ, ಬಸವರಾಜ್ ಮುರಾಳ್, ವಿಜಯಕುಮಾರ್ ಬಡಿಗೇರ, ಅಪ್ಪು ದಣ್ಣೂರ್, ಸಂಗಮ ದೇವರಹಳ್ಳಿ, ಗೌರಮ್ಮ ಹುನಗುಂದ, ನಿರ್ಮಲಾ ಗುಬ್ಚಿ, ನಾಗೇಶ್ ಕವಡಿಮಟ್ಟಿ, ಸಂಗಮೇಶ್ ಗುಂಡಕ್ನಾಳ, ಬಸಪ್ಪ ತಟ್ಟಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮುದ್ದೇಬಿಹಾಳ, ತಾಳಿಕೋಟೆ ಮತ್ತು ನಾಲ್ಕವಾಡ ನಗರದ ಜನರಿಗೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕುಡಿಯೋ ನೀರಿನ ಯೋಜನೆ ಸಮಗ್ರ ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೋಬೇಕು, ನಿಮ್ಮ ಮುಖಾಂತರ ಈ ಮೂರು ನಗರದ ಜನರಿಗೆ ತಿಳಿಪಡಿಸ್ಬೇಕು ಅಂಥೇಳಿ ಇಲ್ಲಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ನಾನು ಅಭಿವೃದ್ಧಿ ವಿಷಯದಲ್ಲಿ ಯಾವತ್ತೂ ರಾಜಕಾರಣ ಮಾಡಲಿಲ್ಲ. ಹಿಂದೆ ಅಪ್ಪಾಜಿಯವರು ಶಾಸಕರಾಗಿ ಇಪ್ಪತ್ತು ವರ್ಷಗಳ ಕಾಲ ಇದ್ರು. ಅವರು ಏ ಮೋದಿಯವ್ರ ಹೆಸರು ಹೇಳಕ್ಕೆ ನಿಮ್ಮ ನಾಲಿಗೆ ಸತ್ತೋಗುತ್ತಾ? ನಾಲಿಗೆ ಬಿದ್ದೋಗುತ್ತಾ ನಿಮಗೆ? ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆ ಅಂತ ಹೇಳಲಿಕ್ಕೆ ನಿಮ್ಮ ಬಾಯಿಂದ ಬರಲ್ವಾ? ಯಾರ್ದಾದ್ರೂ ಕತೆ ಹೇಳ್ತೀರಿ? ಮುದ್ದೇಬಿಹಾಳದಲ್ಲಿ ನಿಮ್ಮ ಕೆರೆಯಿಂದ ನೀರು ಕುಡ್ತಿದ್ರು, ಕೆರೆಯಿಂದ ಕೆರೆಯಿಂದ ನೀರು ತಗೊಂಡು ಕುಡ್ತಿದ್ರು, ನಾನು ಯಾವಾಗೋ ತಂದೆ, ಬಂಗಾರಪ್ಪ ಬಂದರು, ಆಮೇಲೆ ಏನು ದೇಶಮುಖರಿದ್ರು. ಅಯ್ಯೋ ಪುಣ್ಯಾತ್ಮ, ನಾ ಮಾಡಿದ್ದಪ್ಪ ಇದು ಯೋಜನೆ, ನಾ ಮಾಡಿದ್ದ ಯೋಜನೆ. ಏ ನಾಲ್ಗೆ ಸವಿದೋಗ್ತದ, ನನ್ನ ಹೆಸರು ಹೇಳೋದು ಬೇಡ, ಹೇಳಕ್ ನಿಮ್ಗೆ ಇಷ್ಟ ಇಲ್ಲ. ಮೋದಿ ಹೆಸರು ಹೇಳಕ್ಕೆ ಏನಾಗಿದೆ ನಿಮಗೆ? ಕೇಂದ್ರ ಸರ್ಕಾರದ ಯೋಜನೆ ತಾನೆ. ಹಾಂ, ಆಮೇಲೆ ಅದು ಹೆಂಗೆ ತಮಗೆ ಬೇಕಾದವರು ಟೆಂಡರ್ ಕೊಡಿಸ್ತಾರೆ. ಯಾರು ಟೆಂಡರ್ ತೊಗೊಂಡಿರೋದು ಇದು? ಅವನ ಎಮ್ ಎಲ್ ಎ ಅಳಿಯ. ಈ ಕೆಲಸ ಮಾಡ್ತಾ ಇರೋದು ಯಾವುದು? ಸುರೇಶ್ ನಾಡಗೌಡ. ನಾನು ಈ ತಾಲೂಕಿನಲ್ಲಿ ಪುರಸಭೆ ಮೆಂಬರ್ಗಳಿದ್ರಲ್ಲ, ನಿಮ್ಮ ಓಣಿನಲ್ಲೆಲ್ಲ ಕಾಂಗ್ರೆಸ್ ಲೀಡರ್ಗಳು ಅವಾಗ ಕುಂದಿರ್ತಿದ್ರಲ್ಲಪ್ಪ ಧರಣಿಗೆ, ನಾ ಒಳ್ಳೆ ಕೆಲಸ ಮಾಡಿಸ್ತಾ ಇದ್ದಾಗ ಈ ಕೂಡ್ರಪ್ಪ ಧರಣಿಗೆ ಎಲ್ಲಿದ್ದೀರಿ ನೀವು? ಸುರೇಶ್ ನಾಡಗೌಡ ಈ ತಾಲೂಕನ್ನು ಲೂಟಿ ಹೊಡ್ಕೊಂಡು ಹೋಗಕ್ ಬಂದಿದ್ದಾನೆ.
ಯಾರಿಗೆ ಟೆಂಡರ್ ಆಗಿರೋದು ಇದು? ಹಾ, ಮತ್ತೆ ಯಾಕೆ ರಾತ್ರಿ ರಾತ್ರಿ ಕೆಲಸ ಮಾಡಕ್ ಕೊಟ್ಟಿದ್ರು? ಮಾಧ್ಯಮದವ್ರಿಗೂ ಕರೆದು ಹೇಳ್ದಾನೆ, ಏನೋ ಪುರಸಭೆಯವ್ರಿಗೂ ಕರೆದು ಹೇಳ್ದಾನೆ. ಓಣಿಯಲ್ಲಿ ಕೆಲಸ ಮಾಡ್ತಿದ್ದಿಲ್ಲಪ್ಪ, ಯಾಕೆ ಯಾರು ಕೇಳಿ ಮಾಡ್ತಾ ಇದೆಯಾ? ಯಾರು ಹೇಳೋರು ಕೇಳೋರು ಇಲ್ವಾ ಅಲ್ಲಿ? ಎಲ್ಲಿದೆ ನಮ್ಮ ಡಿ ಪಿ ಆರ್ ಎಲ್ಲಿದೆ? ಯಾವ ಗ್ರೇಡ್ ಪೈಪ್ಲೈನ್ ಆಗ್ತಾ ಇದೆ? ಯಾವ ರೀತಿ ಆಗ್ತಾ ಇದೆ? ಹಾಳು ಮಾಡೋಬೇಕಾ? ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ನೂರಕ್ಕೆ ನೂರು ಈ ಒಂದು ಕುಡಿಯೋ ನೀರಿನ ಯೋಜನೆ ಹಳ್ಳ ಹಿಡಿಸೋ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಆಮೇಲೆ ಇವ್ರು ಒಬ್ಬರು ಹೋಗಿ ಇನ್ಸ್ಪೆಕ್ಷನ್ ಮಾಡಲ್ಲ, ಎಮ್ ಎಲ್ ಎ ಅಂತೂ ಹೋಗೋದೇ ಇಲ್ಲ ಯಾವ ಓಣಿಗೂ. ನಾನಿದ್ದಾಗ ಕೆಲಸ ನಡೀತಿದ್ರೆ ಎರಡೆರಡು ಸಾರಿ ಮೂರು ಮೂರು ಸಾರಿ ನಾನು ವಿಸಿಟ್ ಮಾಡಿದ್ದೇನೆ. ಒಂದು ಸಿ ಸಿ ರಸ್ತೆ ನಡೆದ್ರು ಕೂಡ ವಿಸಿಟ್ ಮಾಡಿ ಹಿಂಗೆ ಆಗ್ಬೇಕು ಹಿಂಗೆ ಆಗ್ಬೇಕು ಎಸ್ಟಿಮೇಟ್ ಮಾಡಿಲ್ಲ, ಕಳಿಸಿದೆ ಸ್ಟ್ಯಾಂಡರ್ಡ್ ಮಾಡಬೇಕು ಅಂತೇಳಿ. ಅವಾಗ ನೂರ ಎಂಟು ಕ್ವಶನ್ಗಳು ಬಂದವು. ಯಾಕಂದ್ರೆ ಈಗಾಗಲೇ ಫಸ್ಟ್ ಟೈಮ್ ಟೆಂಡರ್ ಆಗಿದೆ, ಮೂವತ್ತೆಂಟು ಕೋಟಿ ಕೆಲಸ ಆಗಿಬಿಟ್ಟಿದೆ, ಅದು ಹೆಂಗೆ ಮತ್ತೆ ವಾಪಸ್ ನೀವು ಅರವತ್ತೆಂಟು ಕೋಟಿ ಕೇಳ್ತಾ ಇದ್ದೀರಾ ಅಂತೇಳಿ. ನಾವು ಅದಕ್ಕೆ ಇಷ್ಟು ಉತ್ತರ ಮೂರು ಮೂರು ಸಾರಿ ನಾಲ್ಕು ನಾಲ್ಕು ಸಾರಿ ಮೀಟಿಂಗ್ ನಡೆದಾಗ ಹೋಗಿ ಮೀಟಿಂಗ್ ನಡೆದಾಗ ಹೋಗಿ ಆ ಮೀಟಿಂಗಲ್ಲಿ ಬೋರ್ಡಲ್ಲಿ ಇದ್ದಂಥವ್ರು ಎಲ್ಲರೂ ಕೈ ಮುಗಿದು ರಿಕ್ವೆಸ್ಟ್ ಮಾಡಿದ್ರು, ನೋಡಪ್ಪ ಪರಿಸ್ಥಿತಿ ಹಿಂಗಾಗಿದೆ ನಮ್ಮಲ್ಲಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ವಾಸ್ತವಿಕ ಸ್ಥಿತಿ ಹಿಂಗಿದೆ, ಎಂಟೈರ್ ನಮ್ಮ ಒಳಚರಂಡಿ ವ್ಯವಸ್ಥೆನ ಹಾಳು ಮಾಡಿಬಿಟ್ಟವ್ರೆ, ಬೇರೆ ಯಾವ್ದಾರು ಆಗಿದ್ರೆ ರಸ್ತೆ ಗಿಸ್ತೆ ಆದ್ರೆ ಇನ್ನೊಂದ್ಸರಿ ಕೆಟ್ಟೋಗಿದೆ ಇನ್ನೊಂದ್ಸರಿ ಕಿತ್ತು ಮಾಡಿಬಿಡ್ಬೋದು, ಇದೇನಾದರೂ ಅನಾಹುತ ಆಗ್ಬಿಟ್ರೆ ಇಡೀ ನಗರದಲ್ಲಿ ಜನ ವಾಸ ಮೂಗು ಮೂಗು ಮುಚ್ಕೊಂಡು ವಾಸನೆ ವಾಸನೆ ಕುಡ್ಕೊಂಡು ಬದುಕಬೇಕಾದಂಥ ಸ್ಥಿತಿ ಬರ್ತದೆ. ಅದಕ್ಕೆ ಇದಕ್ಕೆ ಏನಾದರೂ ಮಾಡಿ ನಾನು ಕೈ ಮುಗಿತೀನಿ, ಇದಕ್ಕೆ ನೀವು ಅಪ್ರೂವ್ ಕೊಡಿ ಅಂತ ಕೇಳಿದೆ. ಅದಕ್ಕೆ ನಾಲ್ಕು ವರ್ಷ ಹೋಯ್ತು ಗಮನದಲ್ಲಿ ಇಟ್ಕೊಂಡು, ನಾಲ್ಕು ವರ್ಷ ನಾಲ್ಕು ವರ್ಷ ನನ್ನ ಚಪ್ಪಲಿ ಹರಿದೋಗ್ಯಾವ. ಇದೇ ಒಳಚರಂಡಿ ವ್ಯವಸ್ಥೆ ಎಂ ಬಿಗೆ ಹೋಗಿ ಚೇರ್ಮನ್ಗೆ ಭೇಟಿಯಾಗಿ ರಿಕ್ವೆಸ್ಟ್ ಮಾಡಿ ಕೊನೆಗೆ ಅಪ್ರೂವ್ ಮಾಡಿಸಿದ್ವಿ. ಅದು ಹೆಚ್ಚುವರಿ ಹಣ ಬಂದು ದಾಖಲಾತಿ ಕೊಡಕ್ಕಿದ್ವಿ ಏನೇನಾಗಿದೆ ಅಂತ. ಅದಾದಮೇಲೆ ಇವತ್ತು ಅದು ಕೂಡ ಅದೇ ಪರಿಸ್ಥಿತಿ ಆಗುವಂತ ಸಂದರ್ಭ ಇದೆ. ನಾನು ಇದರಲ್ಲಿ ರಾಜಕಾರಣಕ್ಕೋಸ್ಕರ ಮಾತಾಡ್ತಾ ಇದ್ದೆ, ಯಾಕಂದ್ರೆ ನಾನು ಇದೇ ಊರಲ್ಲಿ ವಾಸವಾಗಿರೋದು, ನನ್ನ ಮನೆ ಇದೇ ಊರಲ್ಲೇ ಇರೋದು, ನಿಮ್ಮ ಈ ಮನುಷ್ಯನ ಮನೆ ಇಲ್ಲ. ಈಗ ಎಮ್ ಎಲ್ ಎ ಇದಾರೆ ಅಂತ ಇದಾರೆ ಅಷ್ಟೇ, ಎಮ್ ಎಲ್ ಎ ಹೋದ ಮೂರು ದಿನ ಬೆಂಗಳೂರು ಸೆಟ್ಲ್ ಆಗ್ತಾರೆ, ನಾನು ಇಲ್ಲೇ ಸೆಟ್ಲ್ ಆಗಿರೋನು. ಮುದ್ದೇಬಿಹಾಳ ನಗರದ ಜನರಿಗೆ ಒಂದು ಕುಡಿಯೋ ನೀರು ಮತ್ತು ಒಳಚರಂಡಿ ವ್ಯವಸ್ಥೆ ಅಟ್ಲೀಸ್ಟ್ ಇಷ್ಟಾದರೂ ನಿಮ್ಮ ಸರ್ಕಾರ ಇದ್ದಾಗ ನಿಮ್ಮ ಮನೆ ಬರೋ ದುಡ್ಡು ತರಕ್ಕಾಗಿಲ್ಲ. ನಾವು ಅನುಮೋದನೆ ಕೊಡಿಸಿ ನಾವು ಅನುದಾನ ಕೊಡಿಸಿರ್ತಕ್ಕಂಥ ಯೋಜನೆಗಳು.
ನಮಗೆ ನಮ್ಮ ಸರ್ಕಾರದಲ್ಲಿ ಟೆಂಡರ್ ಆಗಿ ಎಲ್ಲನೂ ರೀಟೆಂಡರ್ ಕರ್ಸ್ಯಾರ. ಯಾಕೆಂದ್ರೆ ನಮ್ಮ ಸರ್ಕಾರದಾಗಿದ್ದ ಯೋಜನೆಗಳೇನು ಇನ್ನೇನು ನಾವು ಅಗ್ರಿಮೆಂಟ್ ಮಾಡಿ ಕೊಟ್ರೆ ಸೈನ್ ಮಾಡಿ ಅಗ್ರಿಮೆಂಟ್ ಆಗಿರಲ್ಲ ಅಷ್ಟೇ. ಕಾಂಟ್ರಾಕ್ಟರ್ ಅಗ್ರಿಮೆಂಟ್ ಮಾಡಿಕೊಡ್ತಾರಲ್ಲ, ಲಾಸ್ಟ್ ಸಿಗ್ನೇಚರು. ಟೆಂಡರ್ ಆಗಿದ್ದು ಎಲ್ಲ ಆಗಿದ್ದು, ಫೈನಾನ್ಸ್ ಬಿಡ್ ಓಪನ್ ಆಗಿತ್ತು, ಟೆಕ್ನಿಕಲ್ ಬಿಡ್ ಓಪನ್ ಆಗಿದ್ದು, ಎಲ್ಲ ಆಗಿತ್ತು. ಆದರೆ ಅದನ್ನೇನು ಅಗ್ರಿಮೆಂಟ್ ಸೈನ್ ಮಾಡೋದು ಮಾಡ್ಕೊಂಡಿರಲಿಲ್ಲ ಅಷ್ಟೊತ್ತಿಗೆ. ಯಾಕಂದ್ರೆ ನೀತಿ ಸಂಹಿತೆ ಬರಲಿಲ್ಲ. ಈ ಸರ್ಕಾರ ಬಂದ ಮೇಲೆ ಅವನ್ನೆಲ್ಲನೂ ವಾಪಸ್ ತಗೊಂಡು ವಾಪಸ್ ತಗೊಂಡು ರೀಟೆಂಡರ್ ಕರೆದ. ರೀಟೆಂಡರ್ ಕರೆಸಿ ಅದು ಕರಿಬೇಕಾದ್ರೆ ಏನು ಮಾಡೋಕೆ ಗೊತ್ತ? ಎರಡೆರಡು ವರ್ಷ, ಒಂದೂವರೆ ವರ್ಷ ಅವ್ರು ತಂದಿದ್ದಂತ ಹೇಳ್ಕೋಬೇಕಲ್ಲ, ಸುಳ್ಳು ಹೇಳ್ಕೋಬೇಕು. ಅದಕ್ಕೆ ಒಂದೂವರೆ ವರ್ಷದ ನಂತರ ಟೆಂಡರ್ ಕರೆಸಿ ಈ ರೀತಿ ನಮಗೆ ಬೇಕಾದಂಥವ್ರು ಟೆಂಡರ್ ಕೊಟ್ಟು ಸುರೇಶ್ ನಾಡಗೌಡ ಈ ಕೆಲಸ ಮಾಡ್ತಾ ಇದ್ದಾರೆ. ದುಡ್ಡು ಹೊಡಿತಾ ಇರೋ ನಾವು, ಅದು ಎಂಟೈರ್ ದುಡ್ಡು ಹೋಗ್ತಾ ಇರೋದು ಎಮ್ ಎಲ್ ಎ. ಎಂಟೈರ್ ಮೂವತ್ತು ಕೋಟಿ ಈಗೇನು ಕುಡಿಯೋ ನೀರಿನ ಯೋಜನೆಯಲ್ಲಿ ಏನು ದುಡ್ಡು ಹೊಡಿತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಸುರೇಶ್ ನಾಡಗೌಡ ಮುಖಾಂತರ ಎಂಟೈರ್ ದುಡ್ಡು ಹೋಗ್ತಾ ಇರ್ತಕ್ಕಂಥದ್ದು ನಾಡಗೌಡ. ನನ್ನ ನೇರ ಆರೋಪ ಇದು. ಅದಕ್ಕೆ ನಾನು ಪುರಸಭೆಯ ಸದಸ್ಯರುಗಳಿಗೆ ಮತ್ತು ಈ ನಗರದ ಜನರಿಗೆ ನಾವು ವಿನಂತಿ ಮಾಡ್ತೇವೆ, ನೀವು ಜಾಗೃತವಾಗಿರಿ. ನಿಮ್ಮ ನಿಮ್ಮ ಮನೆಗಳ ಮುಂದೆ ನಿಮ್ಮ ಪೈಪ್ ಹಾಕೋ ಸಂದರ್ಭದಲ್ಲಾಗಲಿ ಇನ್ನೊಂದಾಗಲಿ ರಸ್ತೆ ಹೊಡೆಯೋದು ಕೊಡಬೇಡಿ, ಸೈಡ್ ಹಾಕ್ಕೊಳ್ಳಿ, ಕೆಲಸ ಮಾಡಕ್ಕೆ ಬೇಡ. ನಾವು ಎಂಟೈರ್ ಎರಡು ಕಡೆ ಸೈಡ್ ಹಾಕ್ಕೊಂತ ಹೋಗ್ಬೇಕು ಮತ್ತು S S I standard stainless steel ಪೈಪ್ಗಳು ಹಾಕಬೇಕು. ಯಾವುದೇ ಕಾರಣಕ್ಕೂ ಮುಂದಿನ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅದರಲ್ಲಿ ಚರಂಡಿ ನೀರು ಮಿಕ್ಸ್ ಆಗಬಾರ್ದು ಮತ್ತು ಎಲ್ಲಾದರೂ ರಿಪೇರಿ ಆಗುವಂಥ ಸಂದರ್ಭದಲ್ಲಿ ರೋಡ್ ಹೊಡೆದು ರಿಪೇರಿ ಆಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಬಾರ್ದು. ಇದನ್ನು ಮಾಡ್ಲಿಕ್ಕೆ ಅವಕಾಶ ಇದೆ, ಇದನ್ನು ಮಾಡಬೇಕು. ಇದ್ರ ಬಗ್ಗೆ ಜನ ಜಾಗೃತವಾಗಿರ್ಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತೇನೆ. ಮೊನ್ನೆ ಇನ್ನೊಂದು.